Calcium ಎಂಥ ಒಂದು ಇಂಪಾರ್ಟೆಂಟ್ ಮಿನರಲ್ ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಬೇಕಾಗಿರುವಂಥದ್ದು. ಸೊ ಇವತ್ತು ನಾನೇನು ಮಾಡಿದೆ, ಎಳ್ಳು ಲೈಟಾಗಿ ಟೋಸ್ಟ್ ಮಾಡಿ ಅದರ ಜೊತೆಗೆ ಮನೇಲಿ ಇರುವಂಥ ಡಿಫ್ರೆಂಟ್ ಸೀಡ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದಷ್ಟು ಕುಂಬಳಕಾಯಿ ಬೀಜ, pumpkin seeds, sunflower seeds, flax seeds ಮತ್ತು ಚಿಯಾ ಸೀಡ್ಸ್. ಇದನ್ನೆಲ್ಲ ಬೈಂಡ್ ಮಾಡೋದಕ್ಕೆ ಡೇಟ್ಸ್, ಒಂದು ಮೂರು ಡೇಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನಾವು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೋದು. ಬೇಕಾದರೆ ಒಂದು ಚಮಚ ತುಪ್ಪನೂ ನೀವು ಆ್ಯಡ್ ಮಾಡ್ಕೋಬೋದು. ಇಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಮನೇಲೇ ತಯಾರಿ ಮಾಡುವಂಥ ಕ್ಯಾಲ್ಶಿಯಂ ತುಂಬಿರುವಂಥ ಎನರ್ಜಿ ಬಾಲ್. ಹೊರಗಡೆ ಬೇಕಾದರೆ four to five days store ಮಾಡ್ಬೋದು, ಫ್ರಿಜ್ಜಲ್ಲಿ ಟೂ ಟು ತ್ರೀ ವೀಕ್ಸೇ ಸ್ಟೋರ್ ಮಾಡ್ಬೋದು. ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅನ್ನೋದನ್ನು ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಶೇರ್ ಮಾಡಿದ್ದೀವಿ. All the very best. Stay healthy, stay happy.